ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನೀಲಗಿರಿ ಬೆಟ್ಟಗಳು, ಅವಕ್ಕೆ ಯಾಕೆ ಬ್ಲೂ ಮೌಂಟೇನ್ಸ್ ಅಂತಾರ. ನಂತರ ನೀಲಗಿರಿ ಜೀವಗೋಳ ಮೀಸಲು ಪ್ರದೇಶ, ಅಲ್ಲಿ ಏನದಂದ್ರ ಈ ಬ್ಲೂ ಮೌಂಟೇನ್ಸ್ ಯಾಕೆ ಕರೀತಾರ, ಅಲ್ಲಿ 12 ವರ್ಷಕ್ಕೊಮ್ಮೆ ಯಾಕೆ ಏನಂದ್ರೆ ನೀಲಕುರಂಜಿ ಅನ್ನೋ ಹೂ ಅರಳುತ್ತದ. ನೆಕ್ಸ್ಟ್ ಇದು ಆದ ಬಳಿಕ ಇಲ್ಲಿ ಕಂಡು ಬರುವಂತಹ ಶಿವಬಾಲದ ಮಕಾಕ್ ಪ್ರಾಣಿಯ ಒಂದಿಷ್ಟು ಏನದಂದ್ರ ಈ UPSCಗೆ ಕೇಳಿದ ಪ್ರಶ್ನೋತ್ತರಗಳದಾವ, ಇದರ ಬೇಸಸ್ ಮ್ಯಾಗ ಹೆಂಗ್ ಕ್ವಶನ್ ಕೇಳ್ತಾರ ಅನ್ನೋದು. ನೆಕ್ಸ್ಟ್ ಬರೋದು ಏನದಂದ್ರ ತಹರ್ ಅಂತ ಹೇಳಿ ಒಂದು ಮೇಕೆ ಅದ ಇದೇ ನೀಲಗಿರಿ ಪ್ರದೇಶದೊಳಗೆ. ಇದು ಆದ ಬಳಿಕ ನೀಲಗಿರಿಯಲ್ಲಿ ಬರುವಂತಹ ಒಂದಿಷ್ಟು ಏನದಂದ್ರ ನ್ಯಾಷನಲ್ ಪಾರ್ಕ್ಗಳು, ಅಂದ್ರೆ ಏನದಂದ್ರ ಈ ರಾಷ್ಟ್ರೀಯ ಏನದಂದ್ರ ಉದ್ಯಾನವನಗಳು, ಒಂದಿಷ್ಟು ಏನದಂದ್ರ ವನ್ಯಜೀವಿ ಧಾಮಗಳು, ಅಲ್ಲಿ ಹರಿಯುವ ನದಿಗಳು ಮತ್ತು ಅಲ್ಲಿ ವಾಸಿಸುತ್ತಿರುವಂತ ಟ್ರೈಬಲ್ ಪೀಪಲ್ಸ್ಗಳು, ಈ ಇಷ್ಟು ಕಾನ್ಸೆಪ್ಟ್ಗಳು ಕೂಡಿ ಅಧ್ಯಯನ ಮಾಡ್ಕೊಂಡೇವಂದ್ರ ನೀಲಗಿರಿ ಬಯೋಸ್ಪಿಯರ್ ರಿಸರ್ವ್. ಅಂದ್ರೆ ನಾವು ಒಂದು ನೀಲಗಿರಿ ಬಯೋಸ್ಪಿಯರ್ ರಿಸರ್ವ್ ಅಧ್ಯಯನ ಮಾಡ್ಬೇಕಂದ್ರ ಒಂದನೇದ್ದು ಬ್ಲೂ ಮೌಂಟೇನ್ಸ್ ಯಾಕಂತ, ಎರಡನೆಯದ್ದು ಅದರ ಭೌಗೋಳಿಕ ಲಕ್ಷಣ ನೀಲಗಿರಿದು ಅಂದ್ರೆ ಯುಪ್ಲೆಕ್ಟಸ್ ಅಂತೇಳಿ ಯಾಕೆ ಕರೆ ಅಂದ್ರೆ ಆ ಗಿಡಗಳ ಬಗ್ಗೆ. ನೆಕ್ಸ್ಟ್ ಬರೋದು ಶಿವಬಾಲದ ಮಕಾಕ್, ಆ ನಂತರ ತಹರ್ ಎನ್ನುವ ಮೇಕೆ, ಅಲ್ಲಿ ಕಂಡು ಬರುವ ಶೋಲಾ ಕಾಡುಗಳು, ಅಲ್ಲಿ ಹರಿಯುವ ನದಿಗಳು, ನ್ಯಾಷನಲ್ ಪಾರ್ಕ್ಗಳು, ಸ್ಯಾಂಕ್ಚುವರಿಗಳು, ಟ್ರೈಬಲ್ ಪೀಪಲ್ಸ್, ಇಷ್ಟು ಕೂಡದಕರ ಒಂದು ನ್ಯಾಷನಲ್ ಅನ್ನೋದಂದ್ರೆ ಬಯೋಸ್ಪಿಯರ್ ರಿಸರ್ವ್ ಆಯ್ತ್ರಿ ಇದು. ಇದು ಇಷ್ಟು ಕಲ್ಪನೆಗಳನ್ನ ಒಂದೇ ಸಣ್ಣ ಚಿತ್ರದಾಗ ಹೇಳಲಿಕ್ಕೆ ಪ್ರಯತ್ನ ಮಾಡೋಣ. ಫಸ್ಟ್ ಏನದಂದ್ರ ಇದರದೊಂದಿಷ್ಟು ಬೇಸಿಕ್ ಏನದಂದ್ರ ಕಾನ್ಸೆಪ್ಟ್ಗಳು ಗೊತ್ತಾಗಬೇಕ ನಮಗ್. ಇವೇ ರೀ ಶೋಲಾ ಕಾಡುಗಳು ಅಂತ ಹೇಳಿ ಬರ್ತಾವ. ಈ ಬೇಸಿಕ್ ಕಾನ್ಸೆಪ್ಟ್ಗಳು ತಿಳಿದು ಅಂದ್ರೆ ಮುಂದೆ ವಿವರಣೆ ಏನದಂದ್ರ ಏನೇನದ ಅನ್ನೋದು. ನೀಲಗಿರಿ ಬಯೋಸ್ಪಿಯರ್ ರಿಸರ್ವ್ ಅಥವಾ ಏನದಂದ್ರ ನೀಲಗಿರಿ ಜೀವಗೋಳ ಮೀಸಲು ಪ್ರದೇಶ. ನೀಲಗಿರಿ ಜೀವಗೋಳ ಮೀಸಲು ಪ್ರದೇಶ, ಮೀಸಲು ಪ್ರದೇಶ ಇದರದ್ದು ಏನ್ ಕಾನ್ಸೆಪ್ಟ್ ಅದ ಅನ್ನೋದು ಬಯೋಸ್ಪಿಯರ್ ರಿಸರ್ವ್ಗಳು. ಫಸ್ಟ್ ಇದು ಘೋಷಣೆಯಾಗಿದ್ದು ಯಾವ ಇಯರ್ದಾಗ ಅಂತ ಕೇಳ್ತಾರ, 1986. ಭಾರತದ ಮೊದಲ ನ್ಯಾಷನಲ್ ಇದಂದ್ರೆ ಬಯೋಸ್ಪಿಯರ್ ರಿಸರ್ವ್ ಇದು. ಭಾರತದ ಮೊದಲ ಮೊದಲ ಬಯೋಸ್ಪಿಯರ್ ರಿಸರ್ವ್ ಇದು ಹೇಳ್ಬೇಕು ನಾವು. ಇನ್ನ ಈ ನೀಲಗಿರಿ ಜೀವಗೋಳ ಮೀಸಲು ಪ್ರದೇಶದಲ್ಲಿ ಭಾರತದಲ್ಲಿ ಅತಿ ವಿಸ್ತಾರವಾದ ಮೀಸಲು ಅರಣ್ಯ ಪ್ರದೇಶ ಇದು. ವಿಸ್ತಾರವಾದ ರಿಸರ್ವ್ಡ್ ಫಾರೆಸ್ಟ್ ಅಂತ ಹೇಳಿ ಕರೀತಾರಲ್ಲ, ಅದು ವಿಸ್ತಾರವಾದ ಮೀಸಲು ಅರಣ್ಯ ಪ್ರದೇಶ ಇದೇ ಆಗ್ಯಾದ ಅರಣ್ಯ ಪ್ರದೇಶ. ನೆಕ್ಸ್ಟ್, ಇದರದು ಅಪ್ರಾಕ್ಸಿಮೇಟ್ಲಿ ಏರಿಯಾ ಎಷ್ಟರೇ ಬರ್ತದ ಅಂತ ಕೇಳ್ತಾರ. ನೀಲಗಿರಿ ಜೀವಗೋಳ ಮೀಸಲು ಪ್ರದೇಶ 5520 ಚದುರ್ ಕಿಲೋಮೀಟರ್ ವಿಸ್ತಾರವಾಗಿದೆ. ಸ್ಕ್ವೇರ್ ಕಿಲೋಮೀಟರ್ ಅಥವಾ ಚದುರ್ ಕಿಲೋಮೀಟರ್. ಈ ನೀಲಗಿರಿ ಬೆಟ್ಟ ಎನ್ನುವುದು ಹೆಸರು ಯಾಕೆ ಬಂತು ಅಂದ್ರ, ಇಲ್ಲಿ ನೀಲಿ ಎನ್ನುವ ಬಣ್ಣದ ಏನಂದ್ರೆ ಕುರಂಜಿ ಹೂಗಳು ಅರಳುತ್ತವ, ಅದಕ್ಕೆ ಆ ಹೆಸರು ಬಂದದ. ಆದರೆ ಇದ್ರೊಳಗೆ ಎತ್ತರವಾದ ಒಂದು ಶಿಖರ ಬೇಕಲ್ರಿ, ಇದು PSI ಕೇಳಿದ್ದ. ನೀಲಗಿರಿಗಳಲ್ಲಿ ದೊಡ್ಡದಾದ ಬೆಟ್ಟ, ಎತ್ತರದ ಶಿಖರ ಯಾವುದು ಅಂತ ಕೇಳ್ತಾರ, ದೊಡ್ಡ ಬೆಟ್ಟ. ಇದು ಎತ್ತರದ ಶಿಖರವಾಗಿದೆ, ಹೈಯೆಸ್ಟ್ ಪೀಕ್ ಇದರಲ್ಲಿ ಎತ್ತರದ ಶಿಖರ ಯಾವುದು ಅಂತ ಕೇಳಿದ್ರೆ ದೊಡ್ಡ ಬೆಟ್ಟವಾಗಿದೆ. ಇನ್ನು ನೀಲಗಿರಿ ಜೀವಗೋಳ ಮೀಸಲು ಪ್ರದೇಶ ಹಂಚಿಕೆಯಾದ ರಾಜ್ಯಗಳು ಯಾವ್ಯಾವ ಮಧ್ಯದಲ್ಲಿ ಬರ್ತದ ಅಂತ ಕೇಳ್ತಾರೆ. ಫಸ್ಟ್ ಕರ್ನಾಟಕ, ಕರ್ನಾಟಕದಲ್ಲಿನೂ ಅದರಿದು. ಎರಡನೆಯದ್ದು ಏನದಂದ್ರ ಒಂದು ಕರ್ನಾಟಕ ರಾಜ್ಯದೊಳಗ ಇದರ ಹಂಚಿಕೆಯಾಗ್ಯದ. ನೆಕ್ಸ್ಟ್ ಎರಡನೆಯದು ಕೇರಳ ರಾಜ್ಯದೊಳಗೂ ಇಲ್ಲಿ ಹಂಚಿಕೆಯಾಗ್ಯದ. ನೆಕ್ಸ್ಟ್ ತಮಿಳುನಾಡಿನಲ್ಲಿ, ಅಂದ್ರೆ ಯಾವ ಮೂರು ರಾಜ್ಯದ ನಡಬರ್ಕದ ಅಂತ ಕೇಳಿದ್ರ ಕರ್ನಾಟಕ, ಕೇರಳ ಮತ್ತು ತಮಿಳುನಾಡು ರಾಜ್ಯಗಳ ನಡಬರ್ಕ ನೀಲಗಿರಿ ಬಯೋಸ್ಪಿಯರ್ ರಿಸರ್ವ್ ಹಂಚಿಕೆಯಾಗಿದೆ. ಇದು ಕಾನ್ಸೆಪ್ಟ್, ಇಷ್ಟು ಫಸ್ಟ್ ಗೊತ್ತಿರಬೇಕು. ಇನ್ನ ಇದರಲ್ಲಿ ಬರುವಂತಹ ಒಂದಿಷ್ಟು ಏನದಂದ್ರ ನ್ಯಾಷನಲ್ ಪಾರ್ಕ್ಗಳು 5 ಅದಾವ್ರಿ. ಇದ್ರೊಳಗೆ ಟೋಟಲ್ 5 ನ್ಯಾಷನಲ್ ಪಾರ್ಕ್ಸ್ಗಳದಾವ, ಒಂದು ಟೈಗರ್ ರಿಸರ್ವ್ ಸೆಂಟರ್ಗಳು ಅದಾವ್ರಿ ಇದ್ರೊಳಗೆ. ಹಾಗಾದ್ರೆ ಇದನ್ನ ಯಾರು ನೋಡ್ಕೋತಾರ? ನೀಲಗಿರಿ ಜೀವಗೋಳ ಮೀಸಲು ಯಾರ ನಿಯಂತ್ರಣದೊಳಗದ ಅಂತ ಕೇಳ್ತಾರ. ಕರ್ನಾಟಕ ಅರಣ್ಯ ಇಲಾಖೆದವರು ನೋಡ್ಕೋತಾರ ನಮ್ಮ ಕರ್ನಾಟಕದ ಭಾಗದಲ್ಲಿದ್ದು. ಕೇರಳ ಅರಣ್ಯ ಇಲಾಖೆದವರು ಕೇರಳದವ್ರದ್ದು ನೋಡ್ಕೋತಾರ. ತಮಿಳುನಾಡು ಅರಣ್ಯ ಇಲಾಖೆ ತಮಿಳುನಾಡಿನ ಪ್ರದೇಶದಲ್ಲಿ ನೋಡ್ಕೋತದ. ಅಷ್ಟು ಏರಿಯಾದಲ್ಲಿ ಟೈಗರ್ ರಿಸರ್ವ್ ಅಂತೇಳಿ ಘೋಷಣೆ ಆಗ್ಯದ, ಅದಕ್ಕೆ ಟೈಗರ್ ಪ್ರಾಜೆಕ್ಟ್ ದವ್ರು ನೋಡ್ಕೋತಾರ. ಟೋಟಲ್ 4 ಏನದಂದ್ರೆ ಇದರ ಪ್ರಾಧಿಕಾರಗಳು ಅದಾವ. ಈ ಕರ್ನಾಟಕದಲ್ಲಿಯೇ 2 ಏನದಂದ್ರ ನ್ಯಾಷನಲ್ ಪಾರ್ಕ್ಗಳು ಈ ವಲಯದೊಳಗೆ ಬರ್ತಾವ, ಜೀವಗೋಳ ಮೀಸಲು ಪ್ರದೇಶ ನೀಲಗಿರಿದೊಳಗೆ ಬರ್ತಾವ. ಕರ್ನಾಟಕದಲ್ಲಿಯೇ 2 ಪ್ರಮುಖವಾಗಿದ್ದು ಯಾವುದಂದ್ರೆ ನಾಗರಹೊಳೆ ಮತ್ತು ಬಂಡೀಪುರ.
ನಾಗರಹೊಳೆ ನ್ಯಾಷನಲ್ ಪಾರ್ಕ್, ಎರಡನೆಯದು ಬಂಡೀಪುರ್ ನ್ಯಾಷನಲ್ ಪಾರ್ಕ್. ಇವೆರಡೂ ಏನದಂದ್ರ ಕರ್ನಾಟಕದಲ್ಲಿ ಅದಾವ. Nagarahole national park, Bandipur national park ಇವೆರಡು ಎದರ ಒಂದು ಭಾಗವಾಗಿವೆ ಅಂದ್ರೆ ನೀಲಗಿರಿ ಜೀವಗೋಳ ಮೀಸಲು ಪ್ರದೇಶದ ಭಾಗವಾಗಿವೆ. ಇದು ನಾವು ಬಹಳ ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡಿ ಹೇಳ್ಬೇಕು. ಕೇರಳದಲ್ಲಿ ಇರುವ ನ್ಯಾಷನಲ್ ಪಾರ್ಕ್ ಸೈಲೆಂಟ್ ವ್ಯಾಲಿ ಅಂತ ಹೇಳಿ ಬರ್ತದೆ. ಸೈಲೆಂಟ್ ವ್ಯಾಲಿ ಎನ್ನುವುದು ನ್ಯಾಷನಲ್ ಪಾರ್ಕ್, ಶಾಂತ ಕಣಿವೆ ಅನ್ನೋದು. ಅದಕ್ಕೆ ಏನಂತ ಹೇಳಿ ಕರೀತಾರೆ? ಶಾಂತ ಕಣಿವೆ. ಶಾಂತ ಕಣಿವೆ ರಾಷ್ಟ್ರೀಯ ಅಭಯಾರಣ್ಯ ಅಂತ ಹೇಳಿ ಅದು. ಈ ಸೈಲೆಂಟ್ ವ್ಯಾಲಿ ಶಾಂತ ಕಣಿವೆ ಏನದಂದ್ರ ರಾಷ್ಟ್ರೀಯ ಅಭಯಾರಣ್ಯ ಎಲ್ಲದಂದ್ರೆ ಕೇರಳ. ನಾಗರಹೊಳೆ ಮತ್ತು ಬಂಡೀಪುರ ಇವು ಎರಡು ಎಲ್ಲದಾವ ಅಂತ ಕೇಳ್ತಾರ, ಕರ್ನಾಟಕದಲ್ಲಿ. ನೀಲಗಿರಿ ಜೀವಗೋಳ ಮೀಸಲು ಪ್ರದೇಶದ ಎತ್ತರದ ಶಿಖರ ಯಾವುದು ಅಂದ್ರೆ ದೊಡ್ಡ ಬೆಟ್ಟವಾಗಿದೆ. ಇದು ಫಸ್ಟ್ ಇಷ್ಟು ನಮಗ ಕರೆಕ್ಟ್ ಗೊತ್ತಿರಬೇಕು. ಇನ್ನ ಇದರಲ್ಲಿ ತಮಿಳುನಾಡದೊಳಗೆ ಯಾವ್ದು ಬರ್ತದ ನ್ಯಾಷನಲ್ ಪಾರ್ಕ್ ಅಂದ್ರೆ ಮುಕುರ್ತಿ ಅಂತ ಹೇಳಿ ಒಂದು ಬರ್ತದೆ. ಈ ಮುಕುರ್ತಿ ಎನ್ನುವುದು ನ್ಯಾಷನಲ್ ಪಾರ್ಕ, ಇದು ಕರ್ನಾಟಕದ ಅಂದ್ರೆ ಗಡಿಯಲ್ಲಿ ಬರ್ತದೆ ಇದಕ್ಕ. ಇನ್ನು ಮಧುಮಲೈ ಅಂತೇಳಿ ಒಂದು ನ್ಯಾಷನಲ್ ಪಾರ್ಕ್ ಇದೇ ಭಾಗದಲ್ಲಿ ಬರೋದು, ಅದು ತಮಿಳುನಾಡಿನಲ್ಲಿ ಬರ್ತದೆ. ಮಧುಮಲೈ ತಮಿಳುನಾಡಿನಲ್ಲಿ ಬರುವಂತ ನ್ಯಾಷನಲ್ ಪಾರ್ಕ್. ಟೋಟಲ್ 5 ಅದಾವಿಲ್ಲ, ಚೆಕ್ ಮಾಡೋಣ. 2 2 + 1. ನೀಲಗಿರಿ ಜೀವಗೋಳ ಮೀಸಲು ಪ್ರದೇಶದಲ್ಲಿ ಎಷ್ಟು ರಾಷ್ಟ್ರೀಯ ಅಭಯಾರಣ್ಯಗಳು ಬರುತ್ತವೆ? 5. ಆ ಐದುತರ ಹೆಸರು ಏನಂದ್ರೆ ನಾಗರಹೊಳೆ, ಬಂಡೀಪುರ, ಮುಕುರ್ತಿ, ಮಧುಮಲೈ ಮತ್ತು ಸೈಲೆಂಟ್ ವ್ಯಾಲಿ. ಇವು 5ಕ್ಕೈದು ಕರೆಕ್ಟ್ ಆಗಿ ಗೊತ್ತಿರಬೇಕು. ಇನ್ನ ಇಲ್ಲಿ ಒಂದಿಷ್ಟು ಹರಿಯುವ ಪ್ರಮುಖವಾದ ನದಿಗಳು ಅದಾವ ಈ ಏರಿಯಾದೊಳಗೆ. ಯಾವ್ಯಾವ ಹರಿತಾವ ಅಂತ ಕೇಳ್ತಾರೆ. ಇಲ್ಲಿ ಕಾವೇರಿ ನದಿಯ ಉಪನದಿಗಳದಾವ್ರಿ ಇವು. ಆ ಕಾವೇರಿ ನದಿಯ ಉಪನದಿಗಳು ಇದೇ ಏನದಂದ್ರ ಜೀವಗೋಳ ಮೀಸಲು ಪ್ರದೇಶದಲ್ಲಿ ಹರಿಯುತ್ತವೆ. ಹಾಗಾದರೆ ಈ ನೀಲಗಿರಿದೊಳಗ ಹರಿಯುವಂತ ಪ್ರಮುಖವಾದಂತಹ ಕುಂತಿ ಪುಂಜ ಅಂತ ಹೇಳಿ ಬರ್ತದೆ ನದಿ ಹೆಸರ. ಮೋಯಾರ ಅಂತ ಹೇಳಿ ಬರ್ತದೆ, ಮೋಯಾರ್ ನದಿ, ಇದು ಕಾವೇರಿ ನದಿಯ ಉಪನದಿ ರೀ. ಭವಾನಿ ಅಂತ ಹೇಳಿ ಬರ್ತದೆ, ಭವಾನಿ ಎನ್ನುವುದು ಇದು ಕಾವೇರಿ ನದಿಯ ಉಪನದಿನೇ ರೀ. ಕಬೀನಿ ಅಂತೇಳಿ ಮೈಸೂರು ಕಡೆ ಬರ್ತದೆ, ಕಬೀನಿ. ಇವೆಲ್ಲ ಏನದಂದ್ರ ಯಾವ ಜೀವಗೋಳ ಮೀಸಲು ಪ್ರದೇಶದಲ್ಲಿ ಹರಿಯುತ್ತವೆ ಅಂದ್ರೆ ನೀಲಗಿರಿ. ಇನ್ನ ಇದರಲ್ಲಿ ಒಂದಿಷ್ಟು ಟ್ರೈಬಲ್ ಪೀಪಲ್ಸ್ಗಳು ಕಂಡು ಬರ್ತಾರೆ. ಟ್ರೈಬಲ್ ಪೀಪಲ್ಸ್ ಅಂದ್ರೆ ಬುಡಕಟ್ಟು ಜನಾಂಗಗಳು.
ಈ ಪ್ರಮುಖವಾದಂತಹ ಬುಡಕಟ್ಟು ಜನಾಂಗ UPSCಗೆ ಇದರ ಮ್ಯಾಗ ಎರಡು ಕ್ವಶನ್ ಬಂದವ್ರಿ, ಟ್ರೈಬಲ್ ಪೀಪಲ್ಸ್ ಬೇಸಸ್ ಮ್ಯಾಗ. ನೀಲಗಿರಿಯಲ್ಲಿ ಪ್ರಮುಖವಾಗಿ ಕಂಡು ಬರುವ ಬುಡಕಟ್ಟು ಜನಾಂಗ ಕೋಟ, ತೋಡ, ಇವು ಕರೆಕ್ಟ್ ಗೊತ್ತಿರ್ಬೇಕ್ರಿ. ಹಾಗಾದ್ರೆ ಏನಂದ್ರ ಕೋಟ, ನೆಕ್ಸ್ಟ್ ಬರೋದು ತೋಡ, ತೋಡ, ಇರುಳ್ಳ, ಇರುಳ್ಳ ಎನ್ನುವ ಒಂದು ಟ್ರೈಬಲ್ ಪೀಪಲ್ಸ್ ಅದರಿದು, ಕುರುಂಬ, ನೆಕ್ಸ್ಟ್ ಪನಿಯಾ, ಅದಿಯಾನ, ಇವೆಲ್ಲ ಏನದಂದ್ರೆ ಎಲ್ಲಿ ಬರ್ತಾವ ಟ್ರೈಬಲ್ ಪೀಪಲ್ಸ್ ಅಂತ ಕೇಳ್ತಾರ. ನೀಲಗಿರಿ ಬಯೋಸ್ಪಿಯರ್ ರಿಸರ್ವ್ದಲ್ಲಿ ಇರುವಂತಹ ಬುಡಕಟ್ಟು ಜನಾಂಗದವರು ಇವರು. ಯಾವ ಅಂದ್ರೆ ಕೋಟ, ತೋಡ, ಇರುಳಿ, ಕುರುಂಬ, ಪನಿಯ ಮತ್ತು ಆದಿಯಾನ್. ಇಷ್ಟು ಇವತ್ತರ ಬಗ್ಗೆ ನಮಗ ಕಂಪ್ಲೀಟ್ ಮಾಹಿತಿ ಇರಬೇಕು. ಎನ್ ಕಬೀನಿ, ಭವಾನಿ, ಎನ್ ಆನಂತರ ಮೂಯರ, ಕುಂತಿ ಪುಂಜ ಅಂತ ಹೇಳಿ. ಸತ್ಯಮಂಗಲಂ ಅಂತೇಳಿ ಒಂದು ಏನದಂದ್ರ ವನ್ಯಜೀವಿ ಧಾಮ ತಮಿಳುನಾಡಿನ ಪ್ರದೇಶದಿಂದ ಇದರಾಗಿ ಅದ ಸತ್ಯಮಂಗಲಂ. ಮಂಗಲಂ ಇದಕ್ಕೆ ಏನ್ ಅನ್ಬೇಕು ಅಂದ್ರೆ ವನ್ಯಜೀವಿ ಧಾಮ ಅಂದ್ರ ಇದು ಸ್ಟೇಟ್ ಕಂಟ್ರೋಲ್ ಬರ್ತಾವ್ರಿ. ನ್ಯಾಷನಲ್ ಪಾರ್ಕ್ ಅಂದ್ರ ಸೆಂಟ್ರಲ್ ಗೌರ್ಮೆಂಟ್ ನಿಯಂತ್ರಣದೊಳಗೆ ಬರ್ತಾವ. ಇನ್ನು ಕೇರಳದಲ್ಲಿ ವಯನಾಡ ಅಂತ ಹೇಳಿ ಒಂದದ ರೀ. ಈ ವಯನಾಡ ಎನ್ನುವ ವನ್ಯಜೀವಿ ಧಾಮ, ವನ್ಯಜೀವಿ ಧಾಮ ಇದು ಕೇರಳದಲ್ಲಿ ಇರುವಂತಹ ವನ್ಯಜೀವಿ ಧಾಮ. ಇಷ್ಟು ಇದರ ಬಗ್ಗೆ ಏನದಂದ್ರೆ ನಮಗ ಐಡಿಯಾ ಇರಬೇಕು. ಇನ್ನ ಏನಂದ್ರೆ ಕರಿಪುಂಜ ಅಂತ ಹೇಳಿ ಒಂದು ಬರ್ತದ ಲಾಸ್ಟ್, ಕರಿಪುಂಜ. ಇದು ಏನದಂದ್ರೆ ಇದನ್ನು ವನ್ಯಜೀವಿ ಧಾಮ. ಇವು ರಾಜ್ಯದ ನಿಯಂತ್ರಣದಲ್ಲಿ ಬರ್ತಾವ. ಮೇನ್ ನಮಗ್ ಗೊತ್ತಿರಬೇಕಾಗಿದ್ದ ನ್ಯಾಷನಲ್ ಪಾರ್ಕ್ಗಳು ಯಾವ್ಯಾವ ಅದಾವ ಇವತ್ತರದಾಗ ಅಷ್ಟು ನಾಗರಹೊಳೆ, ಬಂಡೀಪುರ, ಆ ನಂತರ ತಮಿಳುನಾಡು ಮುಕುರ್ತಿ, ಮಧುಮಲೈ, ನೆಕ್ಸ್ಟ್ ಕೇರಳದಲ್ಲಿ ಸೈಲೆಂಟ್ ವ್ಯಾಲಿ, ಶಾಂತ ಕಣಿವೆ. ಇದರ ಬಗ್ಗೆ ಐಡಿಯಾ ಇರಬೇಕು. ಹರಿಯುವ ನದಿಗಳು ಕಬಿನಿ, ಭವಾನಿ, ಮೋಯಾರ್, ಕುಂತಿ ಪುಂಚ. ಎತ್ತರವಾದ ಶಿಖರ ದೊಡ್ಡ ಬೆಟ್ಟ. ಭಾರತದ ವಿಸ್ತಾರ ಮೀಸಲು ಅರಣ್ಯ ಪ್ರದೇಶ ಎಷ್ಟು ಏರಿಯಾ ಅದನ್ನು 5520 ಚದುರ ಕಿಲೋಮೀಟರ್ ಇದೆ. ಕರೆಕ್ಟ್ ಐತ್ರೆ? ಇಷ್ಟು ಇದರದ್ದು ಕಾನ್ಸೆಪ್ಟ್ಗಳು ಗೊತ್ತಿರಲಿ. Karipunja, Wayanad, Alaramma, Silent Valley. Alaram.
ವನ್ಯಜೀವಿ ಧಾಮ. ಇದು ಇದರದ್ದು ಕಾನ್ಸೆಪ್ಟ್ ಕ್ಲಿಯರ್ ಆಯ್ತು. ಇನ್ನ ಇವಕ್ಕೊಂದಿಷ್ಟು ಏನದಂದ್ರೆ ಲಕ್ಷಣಗಳು ಏನೇನದಾವ. ಫಸ್ಟ್ ಇಲ್ಲಿ ಏನದಂದ್ರ ಇದಕ್ಕೆ ಬ್ಲೂ ಮೌಂಟೇನ್ಸ್ ಯಾಕತ್ತಾರ ಅನ್ನೋದಕ್ಕೆ ಆ ಕಾನ್ಸೆಪ್ಟ್ ಬರೋಣ. ಇವಕ್ಕ ಪಶ್ಚಿಮ ಘಟ್ಟಗಳು ವೆಸ್ಟರ್ನ್ ಘಾಟ್ಸ್ ಅಂತ ಹೇಳಿ ಕರಿತೀವಿ ನಾವು. ಇವಕ್ಕ ಪೂರ್ವ ಘಟ್ಟಗಳು ಅಂತ ಹೇಳಿ ಕರಿತೀವಿ. ಇವು ಎರಡೂ ಎಲ್ಲಿ ಸಂಧಿಸ್ತಾವಲ್ಲ, ಈ ಸಂಧಿಸುವ ಸ್ಥಳಕ್ಕೆ ಏನನ್ನಬೇಕು ಅಂದ್ರ ಈ ಭಾಗದಲ್ಲಿ ಬರುವುದೇ ಇದು ಏನದಂದ್ರೆ ನೀಲಗಿರಿ. ಹಾಗಾದರೆ ನೀಲಗಿರಿ ಬೆಟ್ಟಗಳಲ್ಲಿ ಏನದಂದ್ರೆ ಪಶ್ಚಿಮ ಘಟ್ಟ ಮತ್ತು ಪೂರ್ವ ಘಟ್ಟಗಳು ಎರಡೂ ಸಂಧಿಸುತ್ತವೆ. ಪಶ್ಚಿಮ ಘಟ್ಟ ಮತ್ತು ಪೂರ್ವ ಘಟ್ಟಗಳು ಎಲ್ಲಿ ಸಂಧಿಸ್ತವ ಅಂತ ಕೇಳ್ತಾರ, ನೀಲಗಿರಿ ಬೆಟ್ಟಗಳಲ್ಲಿ ಸಂಧಿಸುತ್ತವೆ. ಇದು ಫಸ್ಟ್ ಕಾನ್ಸೆಪ್ಟ್. ಇದರ ಎತ್ತರದ ಶಿಖರ ಯಾವುದು ಅಂತ ಕೇಳಿದ್ರೆ ದೊಡ್ಡ ಬೆಟ್ಟ. ಇದು ಸಿವಿಲ್ PSI ಕೇಳಿದ ಕ್ವಶನ್ ಇದು. ಇನ್ನ ಇದು ಆಕ್ಚುಲಿ ನೀಲಗಿರಿ ಪಶ್ಚಿಮ ಘಟ್ಟಗಳ ದಕ್ಷಿಣಕ್ಕೆ ಇರುವುದು. ಈ ನೀಲಗಿರಿಯ ಕೆಳಗೆ ಇಲ್ಲೊಂದು ವರ್ಡ್ ಬರ್ತದ, ಏನಂದ್ರೆ ಪಾಲ್ಘಾಟ್ ಅಂತ ಹೇಳಿ ಬರ್ತದ. ಪಾಲ್ಘಾಟ್ ಗ್ಯಾಪ್ ಅಂತ ಹೇಳಿ ಬರ್ತದ. ಇದು ಕೇರಳ ತಮಿಳುನಾಡಿನ ನಡ್ಬರ್ಕ್ ಸಂಪರ್ಕ ಕಲ್ಪಿಸುವಂತ ಒಂದು ಏನಂದ್ರೆ ಘಾಟ್ ಸೆಕ್ಷನ್. ಪಾಲ್ಘಾಟ ಇದರ ದಕ್ಷಿಣಕ್ಕೆ ಬರುವಂತಹ ಒಂದು ಏನಂದ್ರೆ ಘಾಟ್ ಆಗಿದೆ. ಇದರದ್ದು ಇಷ್ಟು ಐಡಿಯಾ ಇರಬೇಕು. ಇನ್ನ ಇಲ್ಲಿ ಸ್ವಲ್ಪ ಅಬ್ಸರ್ವೇಷನ್ ಮಾಡಿ. ಇದರ ಹೆಸರು ಏನು ಅಂದ್ರ ಕುರಂಜಿ ಅಂತೇಳಿ ಹೆಸರು ಅದ. ಕುರಂಜಿ ನೀಲಿ ಬಣ್ಣ ಅರಳಿಸುವುದರಿಂದ ನೀಲ ಕುರಂಜಿ ಅಂತೇಳಿ ಕರೀತಾರೆ. ಈ ನೀಲ ಕುರಂಜಿ ಎನ್ನುವುದು 12 ವರ್ಷಕ್ಕೊಮ್ಮೆ ಅರಳುವಂತಹ ಹೂರಿದು. ಯಾಕ 12 ವರ್ಷಕ್ಕೊಮ್ಮೆ ಅರಳುತ್ತದ ಅಂದ್ರ ಇದರಲ್ಲಿ ಬಹಳ ಅತ್ಯಂತ ನಿಧಾನವಾದಂತಹ ಪಾಲಿನೇಷನ್ ಅಂದ್ರೆ ಪರಾಗಸ್ಪರ್ಶ ಕ್ರಿಯೆ ನಡೀತದ. ಎಷ್ಟು ವರ್ಷಕ್ಕೊಮ್ಮೆ ಪರಾಗಸ್ಪರ್ಶ ಕ್ರಿಯೆ ನಡೀತದ? ಸ್ಲೋ ಮೂವ್ಮೆಂಟ್ ಇರೋದ್ರಿಂದ 12 ವರ್ಷಕ್ಕೊಮ್ಮೆ ಪರಾಗಸ್ಪರ್ಶ. ಹಾಗಾಗಿ 12 ವರ್ಷಕ್ಕೊಮ್ಮೆ ಹೂ ಅರಳುತ್ತದ. ಆ ಹೂವಿನ ಕಲರ್ ಯಾವ್ದಂದ್ರೆ ಬ್ಲೂ ಅದ. ಹಾಗಾಗಿ ಇಡೀ ಬೆಟ್ಟವೇ ಹೆಂಗ್ ಕಾಣಿಸ್ತದ ಅಂದ್ರೆ ನೀಲಿ ಆಕಾರದಲ್ಲಿ ಕಾಣಿಸ್ತದ ಇದು ಹೂ ಅರಳತ್ತಂದ್ರ. ಅದಕ್ಕಾಗಿ ಇದಕ್ಕ ಏನಂತ ಹೇಳಿ ಕರೀತಾರ ಅಂದ್ರೆ ನೀಲಗಿರಿ ಬೆಟ್ಟಗಳಲ್ಲಿ ಕುರಂಜಿ ಎನ್ನುವ ಹೂವ ನೀಲಿ ಬಣ್ಣವನ್ನು ಏನಂದ್ರೆ ಪ್ರತಿಫಲಿಸುತ್ತದೆ. ಎಷ್ಟು ವರ್ಷಕ್ಕೊಮ್ಮ? 12 ವರ್ಷಕ್ಕೊಮ್ಮೆ. ಹಾಗಾದ್ರೆ ಏನದಂದ್ರ ಈ 12 ವರ್ಷಕ್ಕೊಮ್ಮೆ ಮಾಡುವ ಸಸ್ಯಗಳು ಅಥವಾ ಈ 12 ವರ್ಷಕ್ಕೊಮ್ಮೆ ಹೂ ಅರಳಿಸ್ತಾವಲ್ಲ, ಇದನ್ನ ಬಾಟ್ನಿದೊಳಗೆ ಏನಂತ ಹೇಳಿ ಕರಿತೀವಿ? ಸರ್ವೈವಲ್ ಮೆಕ್ಯಾನಿಸಮ್, ಬದುಕುಳಿಯುವ ಮಾರ್ಗೋಪಾಯ.
ಅಂದ್ರ ಅದು 12 ವರ್ಷಕ್ಕೊಮ್ಮೆ ಮಾತ್ರ ಹೂವನ್ನು ಅರಳಿಸ್ತಂದ್ರ ಮಾತ್ರ ಬದುಕುಳಿಲಿಕ್ಕೆ ಸಾಧ್ಯ ಅದ. ಸರ್ವೈವಲ್ ಮೆಕ್ಯಾನಿಸಮ್ ಅಂತ ಹೇಳಿ ಕರೀತಾರೆ ಇವಕ್ಕ. ಏನ್ ಇಲ್ಲಿ ಸ್ವಲ್ಪ ನಮ್ಮಲ್ಲಿ ಒಂದು ಆಲೋಚನೆ ಏನ್ ಬರಬೇಕಂದ್ರ, ನೀಲಿ ಹೂಗಳು ಕಾಣಿಸುವುದರಿಂದ ಇದಕ್ಕ ನೀಲಗಿರಿಗೆ ಏನಂತ ಹೇಳಿ ಕರೀತಾರಂದ್ರ ಬ್ಲೂ ಮೌಂಟೇನ್ಸ್ ಅಂತ ಹೇಳಿ ಕರೀತಾರ. ಬ್ಲೂ ಮೌಂಟೇನ್ಸ್ ಅಂದ್ರೆ ಇದರ ಅರ್ಥ ಏನು ಅಂದ್ರೆ ನೀಲಿ ಪರ್ವತಗಳು ಅಂತ ಹೇಳಿ ಕರೆಯೋದು. ನೀಲಿ ಪರ್ವತ ಎಂದು ಕರೆಯಲು ಕಾರಣವೇನೆಂದರೆ 12 ವರ್ಷಗಳಿಗೆ ಒಮ್ಮೆ ಕುರಂಜಿ ಎನ್ನುವ ಹೂವು ನೀಲಿ ಬಣ್ಣದ ಏನಂದ್ರ ಪರಾಗಸ್ಪರ್ಶ ಕ್ರಿಯೆಯಿಂದ ನೀಲಿ ಬಣ್ಣದ ಹೂಗಳನ್ನು ಅರಳಿಸುತ್ತವೆ. 12 ವರ್ಷಕ್ಕೊಮ್ಮೆ ಅರಳಿಸುವುದರಿಂದ ಇದಕ್ಕೆ ನಾವೇನಂತೀವಿ ಅಂದ್ರೆ ಬದುಕುಳಿಯುವ ಮಾರ್ಗೋಪಾಯ, ಸರ್ವೈವಲ್ ಮೆಕ್ಯಾನಿಸಮ್ ಅನ್ಬೇಕು. ಇದರ ಕಾನ್ಸೆಪ್ಟ್ ಮುಗೀತು. ಈ ವರ್ಡ್ ಎದಕ್ಕೆ ಕರಿಬೇಕ್ರಿ? ನೀಲಗಿರಿ. ಹೌದು, ನೀಲಗಿರಿ ಅಂತೇಳಿ ಒಂದು ಗಿಡನೂ ಅದರಿ ಇಲ್ಲಿ, ವೃಕ್ಷ, ಅದು ಯುಕ್ಲೆಪ್ಟೆಲ್ಲ ಅಂತ ಹೇಳಿ ಕರೀತಾರೆ. ಯುಕ್ಲೆಪ್ಟೆಲ್ಲ ಇದು ಕರ್ನಾಟಕದಲ್ಲಿ ನಿಷೇಧಿತ ಮರವಾಗಿದೆ. ಕರ್ನಾಟಕದಲ್ಲಿ ನಿಷೇಧಿತ ಮರವಾಗಿದೆ. ಯಾಕಂದ್ರೆ ಇದು ಅಂತರ್ಜಲದ ಮಟ್ಟ ಕಡಿಮೆ ಮಾಡ್ತದೆ. ಎತ್ತರ ಇರುವುದರಿಂದ ಇದರ ಬೇರುಗಳು ಬಹಳ ಆಳಕ್ಕಿರ್ತವ, ನೀರಿನ ಪ್ರಮಾಣ ಜಾಸ್ತಿ ಹೀರ್ಕೊತದ, ಬೇರೆ ಸಸ್ಯಗಳಿಗೆ ಅಂತರ್ಜಲ ಸಿಗ್ಲಾರ್ದಂಗ ಮಾಡ್ತದ. ಅದಕ್ಕೆ ರಾಜ್ಯ ಸರ್ಕಾರ ನೀಲಗಿರಿ ಮರಗಳನ್ನ ಬೆಳೆಸೋದನ್ನ ನಿಷೇಧಿಸಿದೆ. ಏನ್ ಇನ್ನ ಇದು ಆದ ಬಳಕ ಲಯನ್ ಟೇಲ್ಡ್ ಮಕಾಕ್ ಇದು ಎಲ್ಲಿ ಕಂಡು ಬರ್ತದ? ಪಶ್ಚಿಮ ಘಟ್ಟಗಳಲ್ಲಿ ಕಂಡು ಬರ್ತದ. ಅಲ್ಲಿ ಎಲ್ಲಿ ಕಂಡು ಬರ್ತದ? ನೀಲಗಿರಿ ಪರ್ವತಗಳಲ್ಲಿ ಕಂಡು ಬರ್ತದ. ಅದು ಯಾವ್ಯಾವ ರಾಜ್ಯದ ಕಂಡು ಬರ್ತದ? ಕರ್ನಾಟಕ, ಕೇರಳ, ತಮಿಳುನಾಡಿನಲ್ಲಿ ಕಂಡು ಬರ್ತದ. ಕರ್ನಾಟಕದಾಗ ಎಲ್ಲಿ ಕಂಡು ಬರ್ತದ? ಸಿರ್ಸಿ, ಹೊನ್ನಾವರ ಪ್ರದೇಶದೊಳಗೆ ಕಂಡು ಬರ್ತದ. ಹಾಗಾದರೆ ಶಿವಬಾಲದ ಮಕಾಕ ಇದು ಇಡೀ ಪ್ರಪಂಚದೊಳಗೆ ಓಲ್ಡೆಸ್ಟ್ ಆ್ಯಪ್ ಅಂದ್ರೆ ಮಂಕಿ ಇರೋದು. ಹಾಗಾದ್ರೆ ಪ್ರಪಂಚದಲ್ಲಿಯೇ ಪ್ರಾಚೀನವಾದ ಕಪಿರಿದು, ಪ್ರಪಂಚದ ಪ್ರಾಚೀನ ಕಪಿ, ಪ್ರಾಚೀನ ಕಪಿ, ಓಲ್ಡೆಸ್ಟ್ ಆ್ಯಪ್, ಪ್ರಾಚೀನವಾದ ಕಪಿ ಅಂದ್ರೆ ಯಾವುದು ಅಂದ್ರೆ ಶಿವಬಾಲದ ಮಕಾಕ. ಇದರ ಮೇಲೆ ನಮಗೆ ಮತ್ತೆ ಏನೇನು ಕ್ವಶನ್ಗಳು ಗೊತ್ತಿರಬೇಕು. ಇದಕ್ಕ ಸ್ಥಳೀಯವಾಗಿ ವಾಂಡೂರ ಅಂತ ಹೇಳಿ ಕರೀತಾರೆ, ವಾಂಡೂರ್. ಆದ್ರ SSC question ಕೇಳಿತು ಇದಕ್ಕೆ ನೋಡ್ರಿ, ಇವಕ್ಕೆಲ್ಲಕ್ಕ ಇದಕ್ಕೆ ಸುತ್ತ ಮುಖಕ್ಕೆಲ್ಲ ದಾಡಿ ಅದಾವ, ಗಡ್ಡ ಅಂತಾರೆ ಹಳ್ಳ್ಯಾಗ. ಹಾಗಾದ್ರೆ ಇದಕ್ಕ ಏನಂತೇಳಿ ಕರೀತಾರಂದ್ರ ಗಡ್ಡಧಾರಿ ಕಪಿ ಅಂತೇಳಿ ಕರೀತಾರ. ಬಿಯರ್ಡ್ ಆ್ಯಪ್, ಗಡ್ಡಧಾರಿ ಕಪಿ ಇನ್ನೊಂದು ಹೆಸರು ಇದ್ರದು. ಇದೇ ಕ್ವಶನ್ ಕೇಳ್ತಾರ, ಗಡ್ಡಧಾರಿ ಕಪಿ ಎಂದರೆ ಯಾವುದು ಅಂತ ಕೇಳಿದ್ರಂದ್ರ ಶಿವಬಾಲದ ಮಕಾಕ್.
ಈ ವರ್ಡ್ ನಮಗ ಕರೆಕ್ಟ್ಗಾಗಿ ಗೊತ್ತಿರಬೇಕು. ಹಾಗಾದ್ರೆ ಇದು ಎಂಥ ಕಾಡುಗಳಲ್ಲಿ ಇರ್ಲಿಕ್ಕೆ ಇಷ್ಟಪಡ್ತದ? ಉಷ್ಣವಲಯದ ನಿತ್ಯ ಹರಿದ್ವರ್ಣ ಕಾಡು ಅಂದ್ರೆ ಮಾನ್ಸೂನ್ ಕಾಡುಗಳು. ಉಷ್ಣವಲಯದ ನಿತ್ಯ ಹರಿದ್ವರ್ಣ ಕಾಡುಗಳಲ್ಲಿ ಇರ್ಲಿಕ್ಕೆ ಇಷ್ಟಪಡ್ತದೆ. ನಿತ್ಯ ಹರಿದ್ವರ್ಣ ಕಾಡುಗಳಲ್ಲಿ ಕಂಡು ಬರುತ್ತದೆ. ಇದಕ್ಕೆ ಮಾನ್ಸೂನ್ ಕಾಡುಗಳು ಅಂತ ಹೇಳಿ ಕರೀತಾರೆ. ಮಾನ್ಸೂನ್ ಮಳೆಯ ಕಾಡುಗಳು. ಇವು ಆಲ್ಮೋಸ್ಟ್ ಗುಂಪಿನ ಜೀವಿಗಳು ಸರ್. ಹಾಗಾಗಿ ಏನದಂದ್ರ ಸಮೂಹ ಜೀವಿಗಳು ಅಂತಾರೆ, ಗುಂಪು ಗುಂಪಾಗಿರೋದ್ರಿಂದ. ಇವು ಒಂದು ಗುಂಪು ಅಂದಕ್ರೆ ಎಷ್ಟರೇ ಇರ್ತಾವ ಅಂದ್ರೆ ಒಂದು 10ರಿಂದ 20 ಇವುಗಳ ಒಂದು ಗುಂಪು ಇರ್ತಾವ. ಈ ಗುಂಪಿನಲ್ಲಿ ಪುರುಷರ ಸಂಖ್ಯೆ ಬಹಳ ಕಮ್ಮಿ ಇರ್ತವ. ಒಂದು ಗುಂಪಿನಲ್ಲಿ 1ರಿಂದ 3 ಮಾತ್ರ ಪುರುಷ ಯಾವುವು ಅಂದ್ರ ಕಪಿಗಳು ಇರುತ್ತವೆ, ಉಳಿದಿದ್ದೆಲ್ಲ ಮಹಿಳಾ ಕಪಿಗಳೇ ಇರ್ತಾವ ಅಂದಂಗ. ಇನ್ನ ನೆಕ್ಸ್ಟ್ ಇವತ್ತರದ್ದು ಜೀವಿತಾವಧಿ. ನ್ಯಾಚುರಲಿ ಬದುಕುದು ಅಂದ್ರೆ 20 ವರ್ಷ ಸ್ವಾಭಾವಿಕವಾಗಿ ಬದುಕುದು ಕಾಡ್ದಾಗಂದ್ರ. ಸ್ವಾಭಾವಿಕ ಜೀವಿತಾವಧಿ ಎಷ್ಟು ಅಂದ್ರೆ 20 ವರ್ಷ ಬದುಕ್ತಾವ. ಒಂದು ವೇಳೆ ಇವಕ್ಕ ಪ್ರಾಣಿ ಸಂಗ್ರಹಾಲಯದಾಗ ಸಾಕಿ ಕರೆಕ್ಟ್ ಆಗಿ ಫುಡ್ ಟೈಮ್ ಟು ಟೈಮ್ ನೋಡ್ಕೊಂಡ್ರೆ 30 ವರ್ಷ ಬದುಕ್ತಾವ. ಅಂದ್ರ 30 ಇಯರ್ಸ್ ಪ್ರಾಣಿ ಸಂಗ್ರಹಾಲಯದಲ್ಲಿ ಬದುಕ್ತಾವ. ಪ್ರಾಣಿ ಸಂಗ್ರಹಾಲಯದಲ್ಲಿ ಜೀವಿತಾವಧಿ ಎಷ್ಟದ ಅಂದ್ರ 30 ಇಯರ್ಸ್ ತನಕ ಬದುಕಿರ್ತಾವ ಅಂದಂಗ. ಇವೆಲ್ಲ ಕೇಳ್ತಾರೆ. ಇವತ್ತರದ್ದು ಭೌಗೋಳಿಕ ಲಕ್ಷಣಗಳು ಕರೆಕ್ಟ್ಗಾಗಿ ಗೊತ್ತಿರ್ಬೇಕು ನಮಗ. ಏನೋ ಒಂದು ಹೆಸರು ಸ್ಥಳೀಯವಾಗಿ ವಾಂಡೂರ ತರ, ಗಡ್ಡಧಾರಿ ಕಪಿಯ ತರ ಅಥವಾ ಬಿಯರ್ಡ್ ಯಾಪ್ ಅಂತಾರ. ಒಂದು ಗುಂಪಿನ 10 to 20 ಇರ್ತಾವ, ಅದ್ರೊಳಗೆ 1 to 3 ಮಾತ್ರ ಮೇಲಿರ್ತಾವ. ಇವು ಏನು ಸರ್ವಭಕ್ಷಕಗಳು, ಎಲ್ಲ ವೆಜ್ ನಾನ್ ವೆಜ್ ಎರಡೂ ಊಟ ಮಾಡ್ತಾವ. ಅಂದ್ರ ಓಮಿನಿವೆರಸ್ ಸರ್ವಭಕ್ಷಕಗಳದಾಗ ಬರ್ತಾವ, ಭಕ್ಷಕ ಬರುತ್ತವೆ. ಮತ್ತ ಇವಕ್ಕ ಸಂತಾನೋತ್ಪತ್ತಿಗೆ ಯಾವುದೇ ನಿರ್ದಿಷ್ಟವಾದ ಋತುಮಾನಗಳು ಇಲ್ಲ. ಸಂತಾನೋತ್ಪತ್ತಿಗೆ ನಿರ್ದಿಷ್ಟವಾದ ಪ್ರಾಣಿಗಳಿಗೆ ಒಂದು ನಿರ್ದಿಷ್ಟ ಋತುಮಾನ ಇರ್ತಾವಲ್ಲ, ಹಿಂಗ ಅದಕ್ಕೆ ಯಾವುದು ಸ್ಪಷ್ಟವಾದಂತ ಋತುಮಾನ ಅಂತೇಳಿ ಇಲ್ಲ. ಏನ್ ಜನರಲ್ ಸಾಮಾನ್ಯ ದಿನಗಳಲ್ಲಿ ಸಂತಾನೋತ್ಪತ್ತಿ ಹೊಂದುವ ಅವಕಾಶಗಳು ಅದಕ್ಕೆ ಅದಾವ ಅಂದಂಗ. ಇಷ್ಟು ಎದರ ಬಗ್ಗೆ ಹೇಳ್ಬೇಕಂದ್ರೆ ಲಯನ್ ಟೇಲ್ಡ್ ಮಕಾಕ್ ಇದು ಎಲ್ಲಿ ಕಂಡು ಬರ್ತದ? ನೀಲಗಿರಿ ಬಯೋಸ್ಪಿಯರ್ ರಿಸರ್ವ್. ಯಾವ ರಾಜ್ಯಗಳಲ್ಲಿ? ಕರ್ನಾಟಕ, ಕೇರಳ, ತಮಿಳುನಾಡು ರಾಜ್ಯಗಳಲ್ಲಿ. ಯಾವ ಬೆಟ್ಟಗಳಲ್ಲಿ? ಪಶ್ಚಿಮ ಘಟ್ಟಗಳಲ್ಲಿ ಕಂಡು ಬರುತ್ತದೆ. ಎಂಥ ಪ್ರದೇಶ? ಉಷ್ಣವಲಯದ ನಿತ್ಯ ಹರಿದ್ವರ್ಣ ಕಾಡುಗಳಲ್ಲಿ. ನೆಕ್ಸ್ಟ್ ಇನ್ನ ಇದನ್ನು ತೋಳೋಣ.
ತಹರ್ ಅಂತಂದ್ರೆ ಇದು ಏನು? ಮೇಕೆರಿದು ಒಂದು. ಹಾಗಾದರೆ ಅಂತಂದ್ರ ಈ ತಹರ್ ಎನ್ನುವುದು ಒಂದು ಏನಾಗಿದೆ ಅಂದ್ರೆ ಮೇಕೆ. ಇವು ಹೆಚ್ಚಿಗೆ ಎಲ್ಲಿ ಕಂಡು ಬರ್ತಾವ ಅಂದ್ರೆ ಎರವಿಕುಲಂ. ಎರವಿಕುಲಂ ವನ್ಯಧಾಮದೊಳಗೆ ಬಹಳ ಇವತ್ತರ ಸಂಖ್ಯೆ ಅದ ವನ್ಯಧಾಮ. ಇದು ಒಂದು ನೋಡ್ಲಿಕ್ಕೆ ಏನು ಅಂದ್ರೆ ಮೇಕೆ ಆಗಿದೆ. ಹಾಗಾಗಿ ಇದು ನೀಲಗಿರಿಯಲ್ಲಿ ಕಂಡು ಬರುವಂತಹ ಒಂದು ಸ್ಥಳೀಯ ಪ್ರಾಣಿ ಅಂದಂಗ. ಇದು ತಮಿಳುನಾಡಿನ ರಾಜ್ಯದ ಪ್ರಾಣಿಯಾಗಿದೆ. ರಾಜ್ಯದ ಪ್ರಾಣಿಯಾಗಿದೆ. ಇದು ಎಂತಲ್ಲಿ ಕಂಡು ಬರ್ತದ? ಉಷ್ಣವಲಯದ ನಿತ್ಯ ಹರಿದ್ವರ್ಣ ಕಾಡುಗಳು ಅಥವಾ ಪಶ್ಚಿಮ ಘಟ್ಟಗಳಲ್ಲಿ ಕಂಡು ಬರುವುದು. ಇದು ಇಷ್ಟು ನಮಗ ಗೊತ್ತಿರಬೇಕು. ಇದು ಆದ ಬಳಕ ಇಲ್ಲದ ನೋಡಿ ವರ್ಡ್, ಇವು ಶೋಲಾ ಕಾಡುಗಳು ಅಂತ ಹೇಳಿ ಬರ್ತಾವ. ಇಲ್ಲಿ ಬಹಳ ಕಡಿಮೆ ಎತ್ತರದ ಸಸ್ಯವರ್ಗ ಇರ್ತದ, ಗಿಡ್ಡನೆಯ ಸಸ್ಯಗಳು ಇರ್ತಾವ ಬಹಳಷ್ಟು. ಇದು ಎಲ್ಲಿ ಅದ ಶೋಲಾ ಕಾಡುಗಳು ಅಂದ್ರ ಉಷ್ಣವಲಯದ ನಿತ್ಯ ಹರಿದ್ವರ್ಣ ಕಾಡುಗಳಲ್ಲಿ ಕಂಡು ಬರುತ್ತದೆ. ಇದು ಒಂದೇ ಕಾನ್ಸೆಪ್ಟ್. ಹಾಗಾದರೆ ನಿತ್ಯ ಹರಿದ್ವರ್ಣ ಕಾಡುಗಳು ಅಂದ್ರೆ ಎಲ್ಲದವ ಅಂದ್ರೆ ನಮ್ಮಲ್ಲಿ ಪಶ್ಚಿಮ ಘಟ್ಟಗಳಲ್ಲಿ ಕಂಡು ಬರುತ್ತದೆ. ಶೋಲಾ ಕಾಡುಗಳು ಇರುವುದು ಎಲ್ಲಿ? ಪಶ್ಚಿಮ ಘಟ್ಟ ಅಥವಾ ನೀಲಗಿರಿ ಬಯೋಸ್ಪಿಯರ್ ರಿಸರ್ವ್. ಇದರ ಲಕ್ಷಣ ಏನು? ಕಡಿಮೆ ಎತ್ತರದ ಹುಲ್ಲು ಇರ್ತದೆ. ಇದೇ ಕಾನ್ಸೆಪ್ಟ್ ಇಟ್ಕೊಂಡೇವು ಅಂದ್ರೆ ಹಾಸನದಲ್ಲಿ ಒಂದು ಕಾಡು ಬರ್ತದೆ, ಬಿಸಿಲೇ ಕಾಡುಗಳು ಅಂತೇಳಿ. ಅದನ್ನು PSI previous question ಇತ್ತು ರೀ. ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ, ಬಟ್ ಬಿಸಿಲೇ ಕಾಡು ಎಲ್ಲದವ ಅಂತ ಕೇಳಿದ್ರೆ ಹಾಸನ ಜಿಲ್ಲೆ ಅಂತೇಳಿ ಹೇಳ್ಬೇಕು. ಏನ್ ಇಷ್ಟು ಇದರ ಮ್ಯಾಗ ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ಕ ಕೇಳಿರುವ ಪ್ರಶ್ನೆಗಳ ಒಂದು ಮಾಹಿತಿ ಸಮಗ್ರ ರೀ. ಎಲ್ಲರಿಗೂ ಧನ್ಯವಾದಗಳು.